Bollywood stars ಅಕ್ಕನ ಡ್ರೆಸ್, ಅಮ್ಮನ ಒಡವೆ ಕದ್ದು ಗರ್ಲ್ ಫ್ರೆಂಡ್ಸ್ಗೆ ಗಿಫ್ಟ್ ಕೊಡ್ತಿದ್ರು ಈ ಸ್ಟಾರ್ ನಟ. ಬಾಲಿವುಡ್ನ ಈ ನಟ ಸಖತ್ ರಿಚ್ ಹಾಗೂ ಫೇಮಸ್. ಇಷ್ಟೇ ಅಲ್ಲ, ಇವರಿಗೆ ಗರ್ಲ್ ಫ್ರೆಂಡ್ಸ್ ಬೇಕಾದಷ್ಟಿದ್ದರು. ಅವರಿಗೆಲ್ಲ ಅಕ್ಕನ ಡ್ರೆಸ್, ಅಮ್ಮನ ಒಡವೆ ಕದ್ದು ಗಿಫ್ಟ್ ಕೊಡ್ತಿದ್ರು ನಟ. ಬಾಲಿವುಡ್ನ ಈ ಖ್ಯಾತ ನಟ ಸಿಕ್ಕಾಪಟ್ಟೆ ಗರ್ಲ್ ಫ್ರೆಂಡ್ಸ್ಗಳಿಂದಲೇ ಫೇಮಸ್. ಬ್ರೇಕಪ್ ಬಾಯ್ ಎಂದೇ ಕರೆಸಿಕೊಂಡಿರುವ ಈ ಖ್ಯಾತ ನಟ ತನ್ನ ಮನೆಯಲ್ಲಿಯೇ ಕಳ್ಳತನ ಮಾಡುತ್ತಿದ್ದರಂತೆ. ಯಾಕೆ ಗೊತ್ತಾ? ಏನು ಕದಿಯುತ್ತಿದ್ದರು ಗೊತ್ತಾ? ಡೀಟೇಲ್ಸ್ ಇಲ್ಲಿದೆ ನೋಡಿ. ಬಾಲಿವುಡ್ ಸ್ಟಾರ್ ನಟ ranbir kapoor ಅವರ ಗರ್ಲ್ ಫ್ರೆಂಡ್ಸ್ ಲಿಸ್ಟ್ ದೊಡ್ಡದಿದೆ. ನಟ ಕಾಲೇಜ್ ಲೈಫ್ನಿಂದಲೂ ಗೆಳತಿಯರನ್ನು ಮಾಡ್ಕೊಳ್ಳೋದ್ರಲ್ಲಿ ಜಾಣ. ಹಾಗಂತ ಅವರ ಅಮ್ಮ ಹಾಗೂ ಅಕ್ಕ ರಣಬೀರ್ ಕುರಿತು ಇಂಟ್ರೆಸ್ಟಿಂಗ್ ಸ್ಟೋರಿ ಒಂದನ್ನು ರಿವೀಲ್ ಮಾಡಿದ್ದಾರೆ. ಇದನ್ನು ಕೇಳಿದ್ರೆ ರಣಬೀರ್ ಅಲ್ವಾ ಇನ್ನೂ ಜಾಸ್ತಿ ಮಾಡಿದ್ರೂ ಅಚ್ಚರಿ ಇಲ್ಲ ಅನ್ನಬಹುದು. ranbir kapoor ಅವರಿಗೆ ಗರ್ಲ್ ಫ್ರೆಂಡ್ ಮಾಡೋಕೆ ಕಷ್ಟವಿರಲಿಲ್ಲ. ಬಾಲಿವುಡ್ ಲೆಜೆಂಡ್ ಅಪ್ಪ ಅಮ್ಮನ ಮಗ, ಒಬ್ಬನೇ ಮಗ, ಸಖತ್ ಹ್ಯಾಂಡ್ಸಮ್, ಬೇಕಾದಷ್ಟು ದುಡ್ಡು, ಫ್ಯಾಷನ್, ಸ್ಟೈಲ್ ಎಲ್ಲವೂ ಇತ್ತು. ಇಷ್ಟಿದ್ದರೆ ಇನ್ನು ಗರ್ಲ್ ಫ್ರೆಂಡ್ ನ ಹುಡುಕೋದ್ಯಾಕೆ, ಅವರೇ ಹುಡುಕಿ ಬರ್ತಾರೆ ಅನ್ನೋ ತರ ರಣಬೀರ್ಗೆ ಬೇಕಾದಷ್ಟು ಗೆಳತಿಯರಿದ್ದರು. ಹಿಂದೆ ಸಂದರ್ಶನವೊಂದರಲ್ಲಿ ಮಾತನಾಡುವ ranbir kapoor ಅಕ್ಕ ರಿದ್ದಿಮಾ ಕಪೂರ್ ಅವರ ತಮ್ಮ ರಣಬೀರ್ ತನ್ನ ಒಳ್ಳೊಳ್ಳೆ ಟಾಪ್ಸ್, ಡ್ರೆಸ್ ಒಯ್ದು ಗರ್ಲ್ ಫ್ರೆಂಡ್ಗೆ ಗಿಫ್ಟ್ ಕೊಡುತ್ತಿದ್ದ ಎನ್ನುವ ವಿಚಾರವನ್ನು ಶೇರ್ ಮಾಡಿದ್ದಾರೆ. ಇದನ್ನು ನಟನೂ ಒಪ್ಪಿಕೊಂಡಿದ್ದಾರೆ. ಅವನು ಗರ್ಲ್ ಫ್ರೆಂಡ್ ನ್ನು ಕರೆದುಕೊಂಡು ಬರುತ್ತಿದ್ದ, ಆಗ ಮಾತನಾಡಿಸಬೇಕಾದರೆ ನಾನು ಅವರು ಧರಿಸಿದ್ದ ಡ್ರೆಸ್ ನೋಡುತ್ತಿದ್ದೆ. ಅದು ನನ್ನದೇ ಟಾಪ್ ಆಗಿರುತ್ತಿತ್ತು ಎಂದಿದ್ದಾರೆ ರಿದ್ದಿಮಾ. ಇಷ್ಟೇ ಅಲ್ಲದೆ ರಣಬೀರ್ ಅಮ್ಮನ ಜ್ಯುವೆಲ್ಲರಿಗಳನ್ನು ಕೂಡ ಕದ್ದಿದ್ದಾಗಿ ಒಪ್ಪಿಕೊಂಡಿದ್ದಾರೆ. ಇದೆಲ್ಲವೂ ಗರ್ಲ್ ಫ್ರೆಂಡ್ಗಾಗಿ ಮಾಡುತ್ತಿದ್ದರು ರಣಬೀರ್. ranbir kapoor ಅವರನ್ನು ಬಾಲಿವುಡ್ನ ಬ್ರೇಕಪ್ ಬಾಯ್ ಎಂದೇ ಕರೆಯಲಾಗುತ್ತದೆ. ಮುಖ್ಯವಾಗಿ ranbir kapoor ಅವರು ದೀಪಿಕಾ ಪಡುಕೋಣೆ ಹಾಗೂ ಕತ್ರೀನಾ ಕೈಫ್ ಜೊತೆಗಿನ ರಿಲೇಶನ್ಶಿಪ್ ವಿಚಾರವಾಗಿ ತುಂಬಾ ಫೇಮಸ್ ಆಗಿದ್ದಾರೆ. ಆದರೆ ಈ ಎರಡೂ ರಿಲೇಶನ್ಶಿಪ್ ವರ್ಕೌಟ್ ಆಗಲಿಲ್ಲ. ಬಾಲಿವುಡ್ ಸ್ಟಾರ್ ಹೀರೋ ಆಗಿದ್ದ ರಿಷಿ ಕಪೂರ್ ಅವರ ಪುತ್ರರಾಗಿರುವ ranbir kapoor ಅವರ ಮೊದಲ ಚಿತ್ರದಿಂದ ಯಾವುದೇ ಯಶಸ್ಸನ್ನು ಪಡೆಯಲು ಸಾಧ್ಯವಾಗಲಿಲ್ಲ. ಆದರೆ ಚಾಕಲೇಟ್ ಹೀರೋ ಲುಕ್ನೊಂದಿಗೆ ಚಿತ್ರರಂಗಕ್ಕೆ ಕಾಲಿಟ್ಟ ಅವರು ಜನರ ಹೃದಯದಲ್ಲಿ ಸ್ಥಾನ ಪಡೆದರು. ಹುಡುಗಿಯರು ರಣಬೀರ್ ಲುಕ್ ಇಷ್ಟಪಡಲಾರಂಭಿಸಿದರು. ಸಿನಿಮಾ ಮಾತ್ರವಲ್ಲ, ರಿಯಲ್ ಲೈಫ್ನಲ್ಲಿಯೂ ranbir kapoor ಚಾಕೊಲೇಟ್ ಬಾಯ್ ಆಗಿದ್ದರು. ದೀಪಿಕಾ ಪಡುಕೋಣೆ ಹಾಗೂ ಕತ್ರೀನಾ ಜೊತೆ ಫ್ಲರ್ಟ್ ಮಾಡಿದ್ದ ರಣಬೀರ್ ಜೊತೆ ಇಬ್ಬರು ನಟಿಯರು ಕೂಡ ಕೊನೆಯವರೆಗೆ ಉಳಿಯಲಿಲ್ಲ. ಇಬ್ಬರು ನಟನಿಂದ ದೂರವಾದರು.
ರಣಬೀರ್ ಅವರ ಸಿನಿಮಾ ಬಿಟ್ಟು ಲವ್ ಲೈಫ್ನಿಂದಲೂ ಸಾಕಷ್ಟು ಸುದ್ದಿಯಲ್ಲಿದ್ದಾರೆ. ಮದುವೆಗೂ ಮುನ್ನ ಈ ನಟ ಬಿಫ್ಟೌನ್ನಲ್ಲಿ ಹಲವು ದೊಡ್ಡ ನಟಿಯರೊಂದಿಗೆ ರೊಮ್ಯಾನ್ಸ್ ಮಾಡಿದ್ದರು. ಸೋನಂ ಕಪೂರ್, ನರ್ಗಿಸ್ ಫಕ್ರಿ, ಪ್ರಿಯಾಂಕಾ ಚೋಪ್ರಾ, ಕತ್ರಿನಾ ಕೈಫ್, ದೀಪಿಕಾ ಪಡುಕೋಣೆ ಮುಂತಾದ ಹಲವು ನಟಿಯರ ಹೆಸರುಗಳು ಈ ಪಟ್ಟಿಯಲ್ಲಿವೆ. ನಂತರ ranbir kapoor ಅವರು ಆಲಿಯಾ ಭಟ್ ಅವರನ್ನು ಮದುವೆಯಾದರು. ಈ ಜೋಡಿ ಮೊದಲಿನಿಂದಲೇ ಪ್ರೀತಿಸುತ್ತಿದ್ದರು ಎನ್ನಲಾಗಿದೆ. ಇಬ್ಬರೂ ಲವ್ ಮಾಡಿ ಮದುವೆಯಾದರು. ಈಗ ranbir kapoor ಅವರು ರಾಹಾ ಕಪೂರ್ ಅವರಿಗೆ ತಂದೆಯಾಗಿದ್ದಾರೆ. ರಣಬೀರ್ ಹಾಗೂ ಆಲಿಯಾ ಅವರ ಮುದ್ದಿನ ಮಗಳು ರಾಹಾ ಕಪೂರ್ ಈಗಾಗಲೇ ಫೇಮಸ್.